ಜೋಯಿಡಾ ತಾಲೂಕಿನ ಹೆಮ್ಮೆಯ ಕಿರೀಟ ಸೂಪಾ ಜಲಾಶಯದ ಇಂದಿನ ನೀರಿನ ಮಟ್ಟ 543.20 ಮೀಟರ್ ನೀರು. ಜೋಯಿಡಾ ತಾಲೂಕಿನ ಹೆಮ್ಮೆಯ ಕಿರೀಟ ಗಣೇಶಗುಡಿಯಲ್ಲಿರುವ ಸೂಪಾ ಜಲಾಶಯದಲ್ಲಿ ಇಂದು ಭಾನುವಾರ ನೀರಿನ ಮಟ್ಟ 543.20 ಮೀಟರ್ ಇದೆ ಎಂದು ಕೆಪಿಸಿ ಗಣೇಶಗುಡಿಯ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರಾದ ಅಶೋಕ್ ಕುಮಾರ್ ಎಚ್.ಎಸ್. ಅವರು ಮಾಹಿತಿಯನ್ನು ನೀಡಿದ್ದಾರೆ. 564 ಮೀಟರ್ ನೀರಿನ ಗರಿಷ್ಠ ಮಿತಿಯನ್ನು ಹೊಂದಿರುವ ಸೂಪಾ ಜಲಾಶಯದಲ್ಲಿ ಒಳಹರಿವು 31,599.57 ಕ್ಯೂಸೆಕ್ ಇದೆ ಎಂದು ಹಾಗೂ ಜಲಾನಯನ ಪ್ರದೇಶದಲ್ಲಿ ಕಳೆದ 24 ಗಂಟೆಯಲ್ಲಿ 44.20 ಮಿಲಿಮೀಟರ್ ಮಳೆಯಾಗಿದೆ ಎಂದು ಅಶೋಕ್ ಕುಮಾರ್ ಎಚ್.ಎಸ್. ಅವರು ಮಾಹಿತಿಯನ್ನು ನೀಡಿದ್ದಾರೆ.